ಪರಮ ಬಂಧುವಿನಿಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನ ಎನ್ನರುನ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಮಹಂತಪ್ಪಗಳವರನ್ನು ಸ್ಮರಿಸಿಕೊಂಡು ಮಾತೃಹೃದಯಿಗಳು ಕರುಣಾಮೂರ್ತಿಗಳು ಆಗಿರ್ತಕ್ಕಂಥ ಪರಮ ಪೂಜ್ಯ ಗುರುಮಹಾಂತಪ್ಪಗಳವರ ಪವಿತ್ರ ಚರಣಾರಂಧಗಳಲ್ಲಿ ಶರಣೆಂದು ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿಗಳಲ್ಲಿಯೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸ್ತಾ ಶರಣು ಶರಣಾರ್ಥಿ. ಮುಂದೆ ದಾರಿಯಲ್ಲಿ ಬರಬೇಕಾದ್ರೆ ಅಕ್ಕ ಮಹಾದೇವಿ ವಚನಗಳೇ ಸಾಕ್ಷಿ. ಅನೇಕ ರೀತಿಯಲ್ಲಿ ಸಾಕಷ್ಟು ಜನ ಆಕೆಯನ್ನ ಕಾಡಿರ್ತಕ್ಕಂಥದನ್ನ, ತೊಂದರೆ ಕೊಟ್ಟಿರ್ತಕ್ಕಂಥದನ್ನ ನೋಡ್ತವೆ. ಕಲ್ಲು ಒಗಿತಾರೆ, ಮಣ್ಣು ತೂರ್ತಾರೆ, ಈ ಎಲ್ಲ ಘಟನೆಗಳನ್ನ ನಾವು ನೋಡ್ತಾ ಬರ್ತೇವೆ. ಆದರೆ ಅಕ್ಕ ಮಹಾದೇವಿ ಹೇಳಿದ್ನಲ್ಲ, ಆಕೆ ತನ್ನ ಮನಸ್ಸಿಗೆ ಹೇಳ್ಕೊಳ್ತಾಳೆ, ಎದರದಿರು ಮನವೇ ಬೆದರದಿರುತ್ತನುವೇ, ನಿಜವನರಿದು ನಿಶ್ಚಿಂತಳಾಗಿರು, ಜಗತ್ತಿರೋದೇ ಹೀಗೆ. ಫಲವಾದ ಮರವನ್ನಿಡುವನೊಂದು ಕೋಟಿ, ಎಲವದ ಮರವನ್ನಿಡುವರನೊಬ್ಬರನ್ನು ಕಾಣೆ. ಕಲ್ಲು ಯಾವ ಮರಕ್ಕೂ ಯಾವ ಮರಕ್ಕೆ ಹೋಗಿದ್ದಾರೆ? ಕಲ್ಲನ್ನ ಫಲ ಬಿಟ್ಟಿರೋ ಮರಕ್ಕೆ ಹೋಗಿದ್ದಾರೆ. ಯಾರು ಜಾಲಿ ಗಿಡಕ್ಕೆ ಮತ್ತೊಂದಕ್ಕೆ ಹೋಗಿಲಿಕ್ಕೆ ಹೋಗೋದಿಲ್ಲ. ಹಾಗೆ ಭಕ್ತಿ ಮಾಡುವವರ ಬೈವರು ಒಂದು ಕೋಟಿ, ಭಕ್ತಿ ಮಾಡದವರ ಬೈವರನ್ನೊಬ್ಬರನ್ನು ಕಾಣೆ. ಎಲ್ಲಿ ಒಳ್ಳೆ ದಾರಿಯಲ್ಲಿ ನಡೀತಿರ್ತಾರೆ ಅವ್ರ ಮೇಲೆ, ಯಾರು ಸತ್ಯದ ದಾರಿಯಲ್ಲಿ ನಡೀತಿರ್ತಾರೆ ಅವ್ರಿಗೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ಬೇಕಾಗ್ತದೆ. ಹಾಗಾಗಿ ಜಗತ್ತಿರೋದೇ ಹೀಗೆ. ತನ್ನ ಮನಸ್ಸಿಗೆ ಒಂದು ನಿರ್ಧಾರವನ್ನು ಮಾಡಿಕೊಂಡು ಅದರ ಕಡೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಆಕೆ. ಅವರಿಗೆ ಕಾಡ್ಲಿಕ್ಕೆ ಬೇಡಲಿಕ್ಕೆ ಬಂದವರಿಗೆಲ್ಲ ಒಂದಿಷ್ಟು ಆಕೆ ಬುದ್ಧಿವಾದವನ್ನು ಹೇಳ್ತಾ ಹೇಳ್ತಾ ಮುಂದೆ ಸಾಕ್ತಾಳೆ. ಹಸ್ದಿರ್ತದೆ, ಊಟ ಮಾಡಬೇಕು, ಭಿಕ್ಷೆ ಬೇಡಬೇಕು ಎಂದು ಭಿಕ್ಷೆ ಬೇಡಿ ಗೊತ್ತಿಲ್ಲ, ಹೋಗಿ ಭಿಕ್ಷೆ ಬೇಡ್ತಾಳೆ. ನಾವು ಭಿಕ್ಷೆ ಬೇಡಿದ ತಕ್ಷಣ ನೀಡೋದಿಲ್ಲ. ನಾ ಹೇಳಿದ್ನಲ್ಲ, ನಾವೆಲ್ಲ ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರು, ದಿಟ್ಟನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರು. ಉಂಬ ಜಂಗಮ ಬಂದರೆ ಯಾರಾದರೂ ಹೊಸದವನು ಬಂದು ತಾಯಿ ಸ್ವಲ್ಪ ಏನಾದ್ರೂ ಇದ್ರೆ ನೀಡು ಅಂದ್ರೆ ಹೋಗ್ ದುಡ್ಕೊಂಡು ತಿನ್ನು ಅಂತೀವಿ. ಉಣ್ಣಲಾರದೆ ಇರ್ತಕ್ಕಂಥ ಕಲ್ಲಿಗೆ ನೈವೇದ್ಯ ಹಿಡಿತೀವಿ. ನಿಮಗೆಲ್ಲ ಗೊತ್ತು, ಅದಕ್ಕೆ ನೈವೇದ್ಯ ಹಿಡಿದು ನಾವೇ ತಿನ್ನೋದು ಅಂತ. ಅವನು ಏನಾರ ಎದ್ದು ತಿನ್ನಂಗಿದ್ದ ಅಂದ್ರೆ ಬಹುಶಃ ನಾವೇನು ಹಿಡಿತಿರ್ಲಿಲ್ಲ. ನಾವು ದೇವ್ರ ಜೊತೆಗೂ ನೋಡ್ಬೇಕು ನೀವು. ಇವರೆಲ್ಲ ಹರಕೆ ಹೊತ್ಕೊಳ್ತಾರೆ. ಏನೇನು ಹರಕೆ ಹೊತ್ಕೊಳ್ತಾರೆ? ಯಾವ್ದು ಕತ್ತರಿಸಿದ್ರೆ ಬಿ ಮತ್ತೆ ಬೆಳೀತದೆ ಅಂತ ಗೊತ್ತು, ಅದನ್ನ ಹರಕೆ ಹೊತ್ಕೋತಾರೆ. ಅದೇ ಮೂಗ್ ಕೊಡ್ತೀನಿ, ಕಿವಿ ಕೊಡ್ತೀನಿ, ಹರಕೆ ಹೊತ್ಕೋತೀರೇನು?
ದೇವರಿಗೆ ಯಾವಾಗ ತೃಪ್ತಿಯಾಗುತ್ತೆ ಅಂದರೆ, ನಾ ಹೇಳಿದ್ನಲ್ಲ, ನೀವೇನು ಕೊಟ್ಟರು ದೇವರು ಸ್ವೀಕಾರ ಮಾಡೋದಿಲ್ಲ. ಏನು ಕೊಟ್ಟರು ಅವ್ನು ತಗೊಳ್ತಾನೇನ್ರಿ? ಏನಾದ್ರೆ ತಗೊಳ್ಳೋದಿಲ್ಲ. ಯಾವಾಗ ಭಗವಂತನಿಗೆ ತೃಪ್ತಿ ಆಗ್ತದೆ ಅಂದರೆ ಹಸಿದವರಿಗೆ, ನೊಂದವರಿಗೆ, ಬೆಂದವರಿಗೆ. ಈಗ ಎಷ್ಟೊಂದು ಜನ ಕಷ್ಟದಲ್ಲಿದ್ದಾರೆ. ಈಗ ನಾಲ್ಕೈದು ದಿವಸದಿಂದನೂ ಕೂಡ ಅಪ್ಪರು ಬೆಳಗಿಂದ ಸಾಯಂಕಾಲ ತನಕ ಆ ಜಾಗಗಳಿಗೆ ಹೋಗಿ ನಿರಾಶ್ರಿತರಾದವರಿಗೆ, ಅದಕ್ಕೆ ಯೇಸುಕ್ರಿಸ್ತ ಒಂದು ಮಾತನ್ನು ಹೇಳ್ತಾನೆ, ನಿನ್ನ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತ ಕಷ್ಟ ನೋವು ದುಃಖದಲ್ಲಿ ಬಳಲುವಂಥ ಸ್ನೇಹಿತನನ್ನ ಪ್ರೀತಿಸದ ನೀನು ಕಾಣಲಾರದ ದೇವನನ್ನೇನು ಪ್ರೀತಿಸುವಿ. ನೊಂದು ಬೆಂದವರಿಗೆ, ಕಷ್ಟದಲ್ಲಿರ್ತಕ್ಕಂಥವರಿಗೆ ಸಹಾಯ ಮಾಡಿದರೆ ಭಗವಂತನಿಗೆ ತೃಪ್ತಿ ಆಗ್ತದೆ ವಿನಃ ನೀವೋಗಿ ಕಲ್ಲಿಗೆ ಮಣ್ಣಿಗೆ ನೈವೇದ್ಯ ಹಿಡಿದ್ರೆ ಅಥವಾ ಏನಾರು ಮಾಡಿದ್ರೆ ಅವನೇನಾರು ತಗೊಳ್ತಾನೇನೂ ಇಲ್ಲ. ಮಹಾದೇವಿ ಭಿಕ್ಷೆ ಬೀಳ್ತಾಳೆ, ಅಷ್ಟು ಸುಲಭವಾಗಿ ನೀಡೋದಿಲ್ಲ. ಮತ್ತಾರ್ದೋ ಮನೆಗೆ ಹೋಗಿ ಕೇಳ್ತಾಳೆ, ಅಲ್ಲೂ ಮುಂದಕ್ಕೆ ಹೋಗಂತಾರೆ. ಇನ್ನೊಂದು ಕಡೆ ಒಬ್ಬ ಮುದುಕಿ ಕೂತಿದ್ಲು, ಒಳಗಡೆ ಮೊಮ್ಮಗಳು ಕರೆದು ಹೇಳಿದ್ಲವ್ವ, ಯಾರೋ ಭಿಕ್ಷುಕಿ ಬಂದಾಳೆ. ಮೊಮ್ಮಗಳು ಬೈದ್ಲು, ಮಾಡಕ್ ಕೆಲ್ಸ ಇಲ್ಲ ನಿನಗೆ, ವಯಸ್ಸಾಗ್ಯದ ಕುಂತ ಕಟ್ಟೆಗೆ ಏನು ಮಾಡ್ತೀನಿ. ಮುದುಕಿ ಅಂದ್ಲು, ದೇವ್ರು ಯಾವ ರೂಪದಲ್ಲಿ ಬರ್ತಾನೆ ಹೇಳಕ್ಕಾಗಲ್ಲವ, ಹೋಗು ತಗೊಂಡು ಬಂದು ಸ್ವಲ್ಪ. ಆ ಮುದುಕಿ ಕಾಟ ತಾಳಲಾರ್ದೆ ವಟ ವಟ ಅಂತ ಬೈಕೊಂತ ಏನೋ ತಗೊಂಡು ಬಂದ್ಲು ಹೊರಗೆ. ಮಹಾದೇವಿ ಹತ್ರ ನೀಡಿಸ್ಕೊಳ್ಳೋಕ್ಕೂ ಏನೂ ಇರಲಿಲ್ಲ. ಎದ್ರಲ್ಲಾದ್ರೂ ಹಾಕ್ಕೊಡವ ಅಂದ್ಲು, ಮತ್ತು ಬೈಯಕ್ಕೆ ಶುರು ಮಾಡಿದ್ಲಕ್ಕಿ. ವಟ ವಟ ಅಂತ ಬೈಕೊಂತ ಎದ್ರಲ್ಲೋ ತಗೊಂಡು ಬಂದ್ಲು. ಅಕ್ಕ ವಿಚಾರ ಮಾಡ್ತಾ ನಿಂತಿದ್ಲು. ದುಪ್ಪಂತ ಭಿಕ್ಷುಕರು ಹೆಂಗಾಗ್ತೀವಿ ಗೊತ್ತಲ್ಲ ನಾವು, ದುಪ್ಪಂತ ಮೇಲಿಂದ ಒಗದ್ಲು. ಅದು ಕೈ ತಪ್ಪಿ ಕೆಳಗಡೆ ಬಿದ್ದೋಯ್ತು. ಕೆಳಗಡೆ ಬಿದ್ದೋಗಿದ್ದನ್ನ ಅದನ್ನೇ ತಿನ್ನೋಣ ಅಂತ ಕೈ ಹಾಕ್ಲಿಕ್ಕೆ ಹೋಗ್ತಾಳೆ. ಒಂದು ಎಲ್ಲೋ ನಾಯಿ ಓಡ್ ಬಂದು ಅದಕ್ಕೆ ಬಾಯಿ ಹಾಕ್ತು. ನೀವ್ ಯಾರಾಗಿದ್ರೆ ದೇವ್ರಿಗೆ ಏನು ಹೇಳ್ತಿದ್ರಿ? ಅಕ್ಕ ಮಹಾದೇವಿ ಹೇಳ್ತಾಳೆ ಭಗವಂತನಿಗೆ, ಭಗವಂತ ಪರಮಾತ್ಮ, ನೀನು ನನ್ನನ್ನು ಮನೆ ಮನೆ ಕೈಯೊಡ್ಡಿ ಬೇಡುವಂತೆ ಮಾಡು, ಬೇಡಿದೊಡೆ ಇಕ್ಕದಂತೆ ಮಾಡು, ಇಕ್ಕಿದಣೆ ಕೈ ತಪ್ಪಿ ನೆಲಕ್ಕೆ ಬೀಳುವಂತೆ ಮಾಡು, ನೆಲಕ್ಕೆ ಬಿದ್ದೊಡೆ ನಾನು ಎತ್ತಿಕೊಂಬಲ್ಲೆ ಶುನವೊಂದು ಎತ್ತಿಕೊಳ್ಳುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ನೀನು ಮನೆ ಮನೆ ಕೈಯೊಡ್ಡಿ ಬೇಡುವಂಗು ಮಾಡು. ನಾನು ಬೇಡಿದ್ರು ಅವರಿಗೇನು ನೀಡುವಂತ ಮನಸ್ಸನ್ನು ನೀನು ಕೊಡಬೇಡ. ಯಾರಿಗೋ ಮನಸ್ಸು ಬಂದು ನೀಡಿದ್ರು ಅದು ಕೈ ತಪ್ಪಿ ಕೆಳಗಡೆ ಬಿದ್ದೋಗುವಂಗೆ ಮಾಡು. ಕೆಳಗಡೆ ಬಿದ್ದಿರೋದನ್ನ ನಾನು ತಗೊಂಡು ತಿನ್ಲಿಕ್ಕೆ ಹೋದ್ರೆ ನಾಯಿ ಬಂದು ಬಾಯಿ ಹಾಕುವಂಗೆ ಮಾಡು. ನೀನು ಏನು ಬೇಕಾದರೂ ಮಾಡು, ಅಯ್ಯ ನೀ ಕೇಳಿದಡೆ ಕೇಳು, ಕೇಳದಿದ್ದಡೆ ಮಾಡು, ನಾನಿನ್ನ ಹಾಡಿದೆನಲ್ಲದೆ ಸೈರಿಸಲಾರೇನಯ್ಯ.
ಅಯ್ಯ, ನೀ ಮೆಚ್ಚಿದಡೆ ಮೆಚ್ಚು, ಮೆಚ್ಚದಿದ್ದಡೆ ಮಾಡು, ನಾನಿನ್ನ ಪೂಜಿಸಿದೆನಲ್ಲದೆ ಸೈರಿಸಲಾರೇನಯ್ಯ. ನೀ ಒಲಿದರೆ ಒಲಿ, ಒಲಿಯದಿದ್ದರೆ ಮಾಡು, ನಾನಿನ್ನ ಅಪ್ಪಿ ಮುದ್ದಾಡಿದಲ್ಲಿ ಸೈರಿಸಲಾರೇನಯ್ಯ. ನೀನು ಏನು ಬೇಕಾದರೂ ಮಾಡು, ಆದರೆ ನಾನೇನು ನಿನ್ನನ್ನು ಬಿಡೋದಿಲ್ಲ. ಇಂಥ ಅಚಲವಾದ ಭಕ್ತಿ ಇದ್ರೆ ಮಾತ್ರ ಭಕ್ತಿ ಕಂಪಿತ ಕೂಡಲ ಸಂಗಮ ದೇವ. ಏನಾದ್ರು ಸಣ್ಣ ಪುಟ್ಟ ತೊಂದರೆ ಬಂದ ತಕ್ಷಣ ದೇವರನ್ನ ಬೈದ್ಬಿಟ್ರೆ ಅದು ದೇವರು ಒಲಿಲಿಕ್ಕೆ ಸಾಧ್ಯ ಇಲ್ಲ. ಇಂಥ ವಿಘ್ನಗಳು ಹೇಳಿದ್ನ BASAVANNA ವರು ಹೇಳ್ತಾರೆ, ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವಿನೆಂಬ ಭಾಷೆ ಭಕ್ತನದು. ಸತ್ಯದ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸ್ವತಃ ಭಗವಂತನೇ ವಿಘ್ನಗಳನ್ನ ಒಡ್ಡಿ ನೋಡ್ತಾನಂತೆ, ನೋಡೋಣ ನಿನ್ನನ್ನು ಈ ದಾರಿಯಿಂದ, ಸತ್ಯದ ದಾರಿಯಿಂದ ಬಿಡಿಸೇ ತೀರ್ತೀನಿ ಅಂತ. ಆದರೆ ಇಷ್ಟು ದಿನನೂ ಭಕ್ತರಿಗೆ ಜಯ, ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂತ ಅನೇಕ ಸಮಸ್ಯೆಗಳನ್ನ ಮಹಾದೇವಿ ದಾರಿಯಲ್ಲಿ ಎದುರಿಸ್ಬೇಕಾಗ್ತದೆ. ಒಳಿತು ಕೆಡುಕು ಎಲ್ಲವನ್ನೂ ಅನುಭವಿಸಿದ ದಾರಿಯಲ್ಲಿ ಬರ್ತಾಳೆ. ಒಬ್ಬ ಯಾರೋ ಬೈರಾಗಿ, ಒಬ್ಬ ಕಾಪಾಲಿಕ ಬೈರಾಗಿ ಕೈಯಲ್ಲಿ ಸಿಗ್ಬೇಕಾಗ್ತದೆ. ಶೈವ ಸುಮಾರು ಸಪ್ತ ಶೈವಗಳು ಅಂತ ಬರ್ತಾರೆ, ಅದರಲ್ಲಿ ಕಾಪಾಲಿಕರು ಅಂತ ಬರ್ತಾರೆ. ಅವರೊಂದಿಷ್ಟು ಸ್ಮಶಾನದಲ್ಲಿರೋದು, ಸತ್ತ ಹೆಣದ ಬೂದಿನೇ ಮೈಗೆಲ್ಲ ಬಡ್ಕೊಳ್ಳೋದು, ಆ ತಲೆ ಚಿಪ್ಪಿನಲ್ಲೇ ಊಟ ಮಾಡೋದು, ಕುಡಿಯೋದು, ಭಂಗಿ ಸೇದೋದು, ಇಂಥ ವಾಮ ಮಾರ್ಗಗಳನ್ನು ಮಾಡತಕ್ಕಂಥ ಒಬ್ಬ ಬೈರಾಗಿ ಕೈಯಲ್ಲಿ ಸಿಗಾಕೋಬೇಕಾಗ್ತದೆ. ಮಹಾದೇವಿ ಆಕೆಯನ್ನು ನೋಡಿ ಮಾತಾಡಿಸ್ತಾನವ, ಎಂಥ ಚಂದನ ಹುಡುಗಿ, ಸರಿಯಾಗಿ ಮೈ ಮೇಲೆ ಬಟ್ಟೆ ಇಲ್ಲ, ಎಂಥ ಪರಿಸ್ಥಿತಿ ಬಂದ್ಬಿಟ್ಟದೆ ನೋಡು, ನಾನು ಕಾಪಾಲಿಕರ ಗುರು, ನಾನು ಅನೇಕ ಸಿದ್ಧಿಗಳನ್ನು ಕಲ್ತಿದ್ದೇನೆ, ನಾನು ಉಸಿರು ಕಟ್ಟಿ ಭೂಮಿಯಲ್ಲಿ ಇಷ್ಟು ಗಂಟೆಗಟ್ಟಲೆ ಇರ್ತೀನಿ, ನೀರಿನಲ್ಲಿ ಇಷ್ಟು ಗಂಟೆಗಟ್ಟಲೆ ಇರ್ತೀನಿ, ನನಗೆ ಅಂತಹ ವಿದ್ಯೆ ಬರ್ತದೆ, ಇಂಥ ವಿದ್ಯೆ ಬರ್ತದೆ. ಅದಕ್ಕೆ ಮಹಾದೇವಿ ಹೇಳಿದ್ಲು, ಆವ ವಿದ್ಯೆ ಕಲಿತರೇನು ಸಾವ ನಿಲ್ಲಿಸಬಲ್ಲಿರ, ಅಸನವನ್ನು ತೊರೆದರೇನು ವ್ಯಸನ ಬಿಟ್ಟು ಇರುವಿರ, ಉಸಿರ ಹಿಡಿದರೇನು ಬಸುರ ಕಟ್ಟಳೆಯ ಗೆಲುವಿರ. ಯಾವ ವಿದ್ಯೆ ಕಲ್ತ್ರೇನು, ನೀ ಅಷ್ಟಮಾದಿ ಸಿದ್ಧಿಗಳನ್ನು ಪಡೆದಿರಬಹುದು, ಯಾರೂ ಭೂಮಿ ಮೇಲೆ ಶಾಶ್ವತವಾಗಿ ಏನು ಉಳಿದಿಲ್ಲ. ನೀವು ಯಾವ ಸಿದ್ಧಿ ಕಲ್ತರೂ ಒಂದು ದಿನ ಸಾಯಲೇಬೇಕು. ಅವನಿಗೆ ಒಂದಿಷ್ಟು ಬುದ್ಧಿವಾದ ಹೇಳಿ ಆತನನ್ನು ಬಿಡಿಸ್ಕೊಂಡು ಹೋಗೋದು ಒಂದಿಷ್ಟು ಕಷ್ಟ ಆಗ್ತದೆ. ಇಂಥ ಸಮಸ್ಯೆಗಳನ್ನು ಎದುರಿಸ್ತಾ ಮುಂದೊಂದಿಷ್ಟು ದಾರಿಲಿ ಬರಬೇಕಾದ್ರೆ ಒಂದಿಬ್ಬರು ಅಂಬಿಗರು ಸಿಗ್ತಾರೆ ಒಂದು ನದಿ ದಂಡೆ.
ಅಂಬಿಗರು ಮಹಾದೇವಿಯನ್ನ ನೋಡಿ ಒಂದು ರೀತಿ ಬಹಳ ಮುಗ್ಧ ಬಂದು ನಮಸ್ಕಾರ ಮಾಡ್ತಾರೆ. ಆಕೆ ಕೊರಳಲ್ಲಿ ಲಿಂಗ, ಹಣೆ ಮೇಲೆ ವಿಭೂತಿ, ರುದ್ರಾಕ್ಷಿ. ಮಹಾದೇವಿ ಮಾತಾಡಿಸಿದ್ಲು ಅವ್ರನ್ನ, ಏನ್ ಮಾಡ್ತಾ ಇದ್ದೀರಾ? ಅವ್ರು ಹೇಳಿದ್ರು, ನಾವು ಮೀನಾ ಹಿಡಿತಾ ಇದ್ದೀವಿ. ಮೀನಾ ಹಿಡ್ದ ಆಯ್ತೇನು ಅಂತ ಕೇಳಿದ್ಲು. ಇಲ್ಲ, ನಾವು ನಮ್ಮ ಮನೆಯಲ್ಲಿ ಇಷ್ಟು ಜನ ಇದ್ದೀವಿ, ಅವು ಸಾಕಾಗೋದಿಲ್ಲ. ನಮ್ಮ ಅದರಲ್ಲೂ ಒಂದಿಷ್ಟು ನಾಲ್ಕು ದಿವಸದ ಹಿಂದೆ ನನ್ನ ಒಬ್ಬ ಮಗ ಸತ್ತ ಅಂತ ದುಃಖದಿಂದ ಅಳ್ತಾ ಇದ್ದವ. ಅದನ್ನು ನೋಡಿ ಮಹಾದೇವಿಗನಿಸ್ತದೆ, ಜಾಲಗಾರನೊಬ್ಬ ಜಲವ ಹೊಕ್ಕು ಹಲವು ಪ್ರಾಣಿಗಳನ್ನು ಕೊಂದು ನಲಿ ನಲಿದಾಡುವನು. ತನ್ನ ಮನೆಯಲ್ಲೊಂದು ಶಿಶು ಸತ್ತರೆ ಮರುಗುವನು, ತನ್ನ ಶಿಶುವಿಗೆ ಮರುಗುವಂತೆ ಅವಕ್ಕೇಕೆ ಮರುಗನು? ಬಲೆ ಹಾಕಿ ಎಷ್ಟು ಮೀನುಗಳು ಸಾಯ್ತವೆ, ಎಷ್ಟು ಪ್ರಾಣಿಗಳು ಸಾಯ್ತವೆ, ಅಷ್ಟು ಸಂತೋಷ ಪಡ್ತಾನ ಅವನು. ಅದೇ ತನ್ನ ಮನೆಯಲ್ಲೊಂದು ಮಗು ಸತ್ರೆ ಅವನಿಗೆ ದುಃಖ ಆಗ್ತದೆ. ತನ್ನ ಮಗುವಿಗೆ ಮರುಗುವಂತೆ ಅವಕ್ಕೇಕೆ ಮರುಗನು? ಜಾಲಗಾರನ ದುಃಖ ಜಗಕ್ಕೆಲ್ಲ ನಗೆಗೇಡು. ಇದರ ಮುಖಾಂತರ ಅಕ್ಕ ಮಹಾದೇವಿ ಶರಣರು ಏನ್ ಪ್ರತಿಪಾದನೆ ಮಾಡ್ತಾರೆ ಅಂದ್ರೆ, ಯಾವ ಪ್ರಾಣಿಗಳನ್ನು ದಯವಿಲ್ಲದ ಧರ್ಮ ದೇವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಯಾವ ಧರ್ಮದಲ್ಲಿ ದಯೆ ಇಲ್ಲ, ಕರುಣೆ ಇಲ್ಲ, ಮಾನವೀಯತೆ ಇಲ್ಲ, ಅಂತಃಕರಣ ಇಲ್ಲ, ಅದು ಧರ್ಮ ಅನ್ನಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಧರ್ಮ ಅನ್ನುವಂಥ ಶಬ್ದ ಧ್ರು ಎನ್ನುವ ಧಾತುವಿನಿಂದ ಉಟ್ಕೊಂಡಿದ್ದು. ಧ್ರು ಅಂದ್ರೆ ಎತ್ತುವುದು ಅಂತ ಅರ್ಥ. ಧ್ರು ಅಂದ್ರೆ ಎತ್ತುವುದು. ಬಿದ್ದವನನ್ನ ಮೇಲೆತ್ತುವುದು ಯಾವುದು ಅದು ಧರ್ಮ. ಬಿದ್ದವರನ್ನ ಮೇಲೆತ್ತುವುದು ಯಾವುದು ಅದು ಧರ್ಮ. ಅವನು ಯಾವುದೇ ರಂಗದಲ್ಲಿ ಬಿದ್ದಿರಬಹುದು, ನೈತಿಕವಾಗಿ ಬಿದ್ದಿರ್ಬೋದು, ಆರ್ಥಿಕವಾಗಿ ಬಿದ್ದಿರ್ಬೋದು, ಸಾಮಾಜಿಕವಾಗಿ ಬಿದ್ದಿರ್ಬೋದು, ಧಾರ್ಮಿಕವಾಗಿ ಯಾವ ರಂಗದಲ್ಲಿ ಬಿದ್ದಿದ್ರು ಕೂಡ ಅವನನ್ನ ಮೇಲಕ್ಕೆತ್ತತಕ್ಕಂಥದ್ದೇ ಧರ್ಮ. ಎಲ್ಲ ಪ್ರಾಣಿಗಳ ಮೇಲೂ ಕರುಣೆ ಇರಬೇಕು. ನಾವು ಏನ್ ತಿಂದು ಬದುಕಬಹುದು, ಆ ಪ್ರಾಣಿಗಳನ್ನ ಜೀವನ ತೆಗೆದೇ ಬದುಕಬೇಕಾ? ಇದನ್ನ ಶರಣರು ಒಪ್ಪೋದಿಲ್ಲ. ದೇವರು ಧರ್ಮದ ಹೆಸರಿನಲ್ಲಿ ಪ್ರಾಣಿ ವಧೆಗಳನ್ನ ಯಾವಾದರೂ ದೇವರು ಎದ್ದು ತಿಂದಿರೋದನ್ನ ನೋಡಿರೇನು? ತಿನ್ನೋದು ಯಾರು? ನಮ್ಮ ಹೊಟ್ಟೆಪಾಡಿಗೋಸ್ಕರ ದೇವ್ರ ಹೆಸರು ಹೇಳ್ತೀವಿ. ಒಂದು ದೇವಸ್ಥಾನದ ಮುಂದೆ ಒಂದು ಕುರಿ ಮರಿ ಕಟ್ಟಿದ್ರು. ಎಲ್ಲರೂ ಬರೋದು, ಅದಕ್ಕೊಂಚೂರು ಮಾಲೆ ಹಾಕೋದು, ಭಂಡಾರ ಹಚ್ಚೋದು ಮಾಡ್ತಾ ಇದ್ರು. ಪೂಜಾರಿ ಬಂದ, ಪೂಜಾರಿನ ಕೇಳ್ತದು ಕುರಿಮರಿ, ನನ್ನನ್ನು ಯಾಕೆ ಕಟ್ಟಿ ಇಲ್ಲಿ ಅಂತ.
ಅವ ಅಂದ, ಈಗ ದೇವಿಗೆ ನಿನ್ನ ಬಲಿ ಕೊಡ್ತೀವಿ ಅಂದವ. ಅದು ಕುರಿಮರಿ ಕೇಳ್ತ, ನನ್ಯಾಕೆ ಕೊಡ್ತಿ ಬಲಿ ಎಂತದು, ನನ್ಯಾಕೆ ಕೊಡ್ತಿ? ಏ ನಿನ್ನನ್ನು ಬಲಿ ಕೊಟ್ರೆ ನೀನು ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀಯ ಅಂದವ. ನಿನ್ನ ಬಲಿ ಕೊಟ್ರೆ ನೀನು ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀಯ. ಅದು ಕುರಿಮರಿ ಅಂತೂ ನನಗಿದೇ ಸ್ವರ್ಗ, ಏನ್ ಪರಮಾತ್ಮನ ಸೃಷ್ಟಿ ಇದೆ ಇದೇ ನನಗೆ ಸ್ವರ್ಗ. ಸತ್ತ ನಂತರ ಸಿಗಬೇಕಾದ ಆ ಸ್ವರ್ಗ ನನಗೆ ಬೇಕಿಲ್ಲ. ಏ ಮನುಷ್ಯ, ನೀನು ನೂರು ವರ್ಷ ಬದುಕ್ಲಿಕ್ಕೆ ಬಂದು, ನಾ ಏನೋ ಒಂದು ಹದಿನೈದು ಇಪ್ಪತ್ತು ವರ್ಷ ಬದುಕ್ಲಿಕ್ಕೆ ಬಂದಿದ್ದೀನಿ, ಒಂದಿಷ್ಟು ಇದೆ ನನಗೆ ಸ್ವರ್ಗ, ನನ್ನನ್ನು ಬದುಕಕ್ಕೆ ಬಿಡು ಅಂತದು. ಆ ಸ್ವರ್ಗ ಬೇಡ, ನನಗಿದೇ ಸ್ವರ್ಗ ಅಂತು ಕುರಿಮರಿ. ಅದಕ್ಕೆ ಪೂಜಾರಿ ಹೇಳ್ದ, ಸ್ವರ್ಗ ನಿನಗೆ ಬೇಡ ಆದ್ರೆ ನಮಗ್ ಬೇಕಲ್ಲ ಅಂದವ. ಅದು ಕುರಿಮರಿ ಹೇಳ್ತು, ಸ್ವರ್ಗ ನಿನಗೆ ಬೇಕಾದ್ರೆ ನೀವು ಹೋಗಲ್ಲ. ಮಾತಿನ ಮಾತಿಂಗೆ ನಿನ್ನ ಕೊಂದಿಹರೆಂದು ಎಲೆ ಓತಿ ಅಳುಕಂಡಯ್ಯ, ವೇದವನೋದಿದವರ ಮುಂದೆ ಅಳುಕಂಡಯ್ಯ, ಶಾಸ್ತ್ರವ ಕೇಳಿದವರ ಮುಂದೆ ನೀ ಅಳುಕಂಡಯ್ಯ, ನೀ ಹತ್ತದಕ್ಕೆ ತಕ್ಕದ ಮಾಡುವ ಕೂಡಲ ಸಂಗಮ ದೇವ. ನೀವೇನಾದ್ರೂ ಅವನ್ ಯಾರು ಹೇಳೋರು ಕೇಳೋರು ಇಲ್ಲ, ಮುಗ್ಧ ಪ್ರಾಣಿಗಳು ಅಂತ ನೀವು ಕೊಂದ್ರೆ ದೇವರು ಅದಕ್ಕೆ ತಕ್ಕ ಶಿಕ್ಷೆ ಕೊಡ್ತಾನಂತ. ಮುಂದಿನ ಜನ್ಮದ ನೀವು ಅದೇ ಹಾಗೆ ಹುಟ್ಟುತ್ತೀರಂತ. ಅವಾಗ ನಿಮ್ಮನ್ನ ಮಾಡಿದ್ದುಣ್ಣ ಮಾರಾಯ, ನೀವು ಅದೇ ಹಾಗೆ ಹುಡ್ತೀರಿ, ನಿಮ್ಮನ್ನ ಇನ್ನೊಬ್ಬನು ಕೊಲ್ತಾನ. ಯಾವ ಪ್ರಾಣಿಗಳನ್ನು ಕೂಡ ನಮಗೆ ಜೀವ ಕೊಡ್ಲಿಕ್ಕೂ ನಮ್ಮಿಂದ ಸಾಧ್ಯ ಇಲ್ಲ ಅಂದಾಗ ಅದನ್ನು ಕೊಲ್ಲೋ ಹಕ್ಕು ನಮಗೆ ಇರೋದಿಲ್ಲ. ನಮ್ಮಲ್ಲಿ ಹಿಂಸೆಯನ್ನು ಹೇಳೋದಿಲ್ಲ. ಹಾಗಾಗಿ ಮಹಾದೇವಿ ಅವರಿಗೊಂದಿಷ್ಟು ಆ ಮುಗ್ಧ ಅಂಬಿಗರಿಗೆ ಈ ರೀತಿ ಪ್ರಾಣಿಗಳನ್ನು ಕೊಂದೇ ಜೀವನ ಮಾಡೋದ, ನಾವೇನು ಬೇಕಾದರೂ ಮಾಡಿ ಹೊಟ್ಟೆ ತುಂಬಿಸ್ಕೋಬೋದು, ಇದು ಒಳ್ಳೇದಲ್ಲ ಅಂತ ಹೇಳಿದಾಗ ಅವರು ಕೂಡ, ತಾಯಿ ನಮಗಿದು ತಪ್ಪು ಅಂತ ಗೊತ್ತಿರಲಿಲ್ಲ. ಶರಣರು ಎಷ್ಟು ಜನಗಳ ಒಂದು ಹೃದಯ ಪರಿವರ್ತನೆ ಹೇಗೆ ಮಾಡ್ತಿದ್ರು ಅಂದರೆ, ಅವರು ತಿಳಿಯದೆ ತಪ್ಪು ಮಾಡಿದಾಗ ಎಲ್ಲವೋ ಎಲ್ಲವೋ ಪಾಪಕರ್ಮವು ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮ ಹತ್ಯವೇ, ಒಂದು ಸತಿ ಶರಣಾಗತಿಯಾದರೆ ಸಾಕು ಅನ್ನುವಂಥ ಒಂದು ತಿಳುವಳಿಕೆಯನ್ನು ಕೊಟ್ಟು ಅಕ್ಕ ಮುಂದೆ ಅನುಭವ ಮಂಟಪಕ್ಕೆ ಬರ್ತಾಳೆ. ಅನುಭವ ಮಂಟಪದಲ್ಲಿ ಕಲ್ಯಾಣಕ್ಕೆ ಬಂದಾಗ ಮೊದಲು ಕಿನ್ನರಿ ಬೊಮ್ಮಯ್ಯನ ಜೊತೆ, ನಂತರ ಅಲ್ಲಮ ಪ್ರಭುಗಳ ಜೊತೆ ಒಂದು ಸಂವಾದ ನಡೀತದೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣ.